ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ ತುಂತುರು ಶ್ರಾವಣದ ಪುಟ್ಟ ಕಥೆಗಳು 2024. ಓದುತ್ತಿರುವವರು JN Jagannath. Video ಸಂಸ್ಕರಣ ಶ್ರೀ ಗುರುಪ್ರಸಾದ್ ಹಾಲ್ಕುರಿಕೆ. ಸಂಗಾತಿ, ಲೇಖಕಿ ನಾಗರತ್ನ ಚಂದ್ರಶೇಖರ್. ಬಾಳ ಸಂಧ್ಯೆಯಲ್ಲಿ ಸಂಗಾತಿಯನ್ನು ಕಳೆದುಕೊಳ್ಳುವುದೆಂದರೆ ಒಂದು ಘೋರ ಶಾಪಕ್ಕೆ ತುತ್ತಾದಂತೆ ಎನಿಸುತ್ತಿತ್ತು ಭಾಸ್ಕರರಾವ್ಗೆ. ಗೆಳೆಯ ಪರಶು ಅಪಘಾತದಲ್ಲಿ 3 ವರ್ಷದ ಹಿಂದೆ ತೀರಿಕೊಂಡಾಗ ಅವರ ಮಗಳು ಅಮೆರಿಕಾದಿಂದ ಬರುವ ತನಕ ಬೇಕಾದ ಸಹಾಯಕ್ಕೆಲ್ಲ ಇವರೇ ಹೆಗಲು ಕೊಟ್ಟದ್ದು ನೆನಪಾಯಿತು. ಈಗ ವಿಧಿ ಅವರಿಗೂ ಅದೇ ಸ್ಥಿತಿ ತಂದೊಡ್ಡಿದಾಗ ಒಂಟಿತನದ ಬಿಸಿ ತಟ್ಟತೊಡಗಿತ್ತು. ಇಬ್ಬರು ಗಂಡು ಮಕ್ಕಳಿದ್ದರೂ ಇವರಿಗೆ ಅವರ ಜೊತೆ ಹೋಗಿರಲು ಇಷ್ಟವಿಲ್ಲದೆ ಕೈ ಬಾಯಿ ಸುಟ್ಟುಕೊಂಡು ನಿಶ್ಶಬ್ದದ ಗೂಡಾಗಿರುವ ಮನೆ ಮನದೊಳಗೆ ನೆನಪುಗಳ ರಂಗೋಲೆಯಲ್ಲಿ ಚಿತ್ರ ಬಿಡಿಸುತ್ತಾ ಕೂತು ಬಿಡುತ್ತಾರೆ. ಆಗಾಗ ಬೇಸರವಾದರೆ ಪಾರ್ಕಿಗೆ ಸಂಜೆ ವಾಕಿಂಗ್ ಹೋಗುತ್ತಾರೆ. ಹೀಗೆ ದಿನಗಳನ್ನು ದೂಡುತ್ತಾ ವರ್ಷಗಳೇ ಕಳೆದು ಹೋದವು. ಅಚಾನಕ್ ಆ ದಿನ ಸ್ನೇಹಿತ ಪರಶುವಿನ ಮಗಳು ಸುನೀತಾ ತನ್ನ 5 ವರ್ಷದ ಮಗಳೊಂದಿಗೆ ಪಾರ್ಕಿಗೆ ಬಂದಿದ್ದಳು. ಕುಶಲೋಪರಿ ಮಾತುಗಳೆಲ್ಲ ಮುಗಿದ ನಂತರ ಇದ್ದಕ್ಕಿದ್ದಂತೆ ಅವಳು ಕೇಳಿದ ಪ್ರಶ್ನೆಗೆ ಅವಾಕ್ಕಾದರು. ಅಂಕಲ್, ನೀವೇಕೆ ಇನ್ನೊಂದು ಮದುವೆ ಮಾಡಿಕೊಳ್ಳಬಾರದು? ಅಲ್ಲಮ್ಮ, ಇದು ನೀನಿರುವ ಅಮೆರಿಕ ಅಲ್ಲ ಎಂದು ನಗುತ್ತಾ ಮಾತು ಮರೆಸಲು ನೋಡಿದರು. ಅಯ್ಯೋ ಅಂಕಲ್, ನಮ್ಮಮ್ಮಂಗೂ ಇದೇ ಮಾತನ್ನು ಹೇಳ್ತಾ ಇರ್ತೀನಿ. ನಿಮಗೇ ಗೊತ್ತು, ಅಪ್ಪ ಅವಳನ್ನು ಸರಿಯಾಗಿ ನೋಡಿಕೊಳ್ಳಿಲ್ಲ. ಅವಳನ್ನು ಹೊರಗೆ ಕಳಿಸದೆ ಒಳ್ಳೆ ಕೈದಿ ಥರ ಜೀವಮಾನ ಪೂರ್ತಿ ಗೃಹಬಂದಿಯಾಗಿರಿಸಿದ್ರು. ಎಷ್ಟು ಒಳ್ಳೆಯ ಸಂಗೀತಗಾರ್ತಿಯಾಗಬಹುದಾಗಿತ್ತು, ಎಲ್ಲ ಅವಕಾಶಗಳನ್ನು ತಪ್ಪಿಸಿಬಿಟ್ರು. ನನಗೆ ಗೊತ್ತಿದೆ, ಪಾಪ. ಈಗ ನಿಮ್ಮಮ್ಮ ಹೇಗಿದ್ದಾರೆ? ಒಂದು ಬಾರಿ ಅವರನ್ನು ಭೇಟಿ ಮಾಡಿದ್ದೆ. ಮನೆಯಲ್ಲೇ ಸಂಗೀತ ಪಾಠನ ಹೇಳ್ಕೊಡ್ತಾ ಇದ್ದಾರೆ ಅಂತ ಗೊತ್ತಾಯಿತು.
ಈಗ ಅವಳ ಸಾಮ್ರಾಜ್ಯ ಅಂದ್ರೆ ಸಂಗೀತ ಅಷ್ಟೇ. ಅವಳನ್ನು ಇಲ್ಲಿ ಒಂಟಿಯಾಗಿ ಬಿಟ್ಟು ಹೋಗೋವಾಗೆಲ್ಲ ನನಗೆ ತುಂಬ ಭಯವಾಗತ್ತೆ, ದುಃಖವೂ ಆಗುತ್ತೆ. ನೀವು ಒಪ್ಪಿದರೆ ನೀವಿಬ್ಬರು ನಿಮ್ಮ ಮುಂದಿನ ಜೀವನವನ್ನು ಜೊತೆಯಾಗಿ ಕಳೀಬಹುದು. ನಿಮ್ಮ ಮಕ್ಕಳನ್ನು ಬೇಕೆಂದರೆ ನಾನು ಮಾತನಾಡಿಸುವೆ. ಪಾರ್ಕ್ನಲ್ಲಿ ನಡೆದ ಮಾತುಕತೆಯ ಗುಂಗಿನಲ್ಲೇ ಇದ್ದ ಸುನೀತಾ ಮನೆಗೆ ಬಂದ ಮೇಲೆ ರಾತ್ರಿ ಊಟ ಮಾಡಿ ಮಗಳನ್ನು ಮಲಗಿಸಿ ನಿಧಾನಕ್ಕೆ ತಾಯಿಯ ಹತ್ತಿರ ಬಂದು ಕುಳಿತಲು. ಇನ್ನು 10 ದಿನಕ್ಕೆ ನಾನು ಹೊರಡೋ ದಿನ ಬಂದೇ ಬಿಡುತ್ತೆ ಅಮ್ಮ. ಹ್ಞೂ ಕಣೆ, ಪಾಪು ಜೊತೆ ಮಾತುಕತೆ ಆಟ ಅಂತ ಹೊತ್ತು ಹೋಗಿದ್ದೆ ಗೊತ್ತಾಗಲಿಲ್ಲ. ಸಂಗೀತ ಪಾಠಕ್ಕೂ ರಜೆ ಕೊಟ್ಬಿಟ್ಟಿದ್ದೆ. ಪೂರ್ತಿ ಸಮಯ ನಿಮ್ಮ ಜೊತೆನೇ ಇರಬೇಕು ಅಂತ. ಅಮ್ಮ, ಇವತ್ತು ಸಂಜೆ ಪಾರ್ಕ್ನಲ್ಲಿ ಅಪ್ಪನ ಫ್ರೆಂಡು ಭಾಸ್ಕರ್ ರಾವ್ ಸಿಕ್ಕಿದ್ರು. ಆಂಟಿ ಹೋದ್ಮೇಲೆ ಅವರು ತುಂಬ ತಗ್ಗಿ ಹೋಗಿದ್ದಾರೆ. ಮುಂದಿನ ವಾರ ನಮ್ಮನೆಗೆ ಊಟಕ್ಕೆ ಬನ್ನಿ ಅಂತ ಕರೆದಿದ್ದೀನಿ. 2 ವರ್ಷ ಹಾಸಿಗೆ ಹಿಡಿದಿದ್ದ ಅವರ ಹೆಂಡತಿನ ಮಗು ಥರ ನೋಡ್ಕೊಳ್ತಿದ್ದ ಪುಣ್ಯಾತ್ಮ. ಅವರನ್ನು ನೋಡಿದಾಗಲೆಲ್ಲ ಅವರಂಥ ಅಪ್ಪ ನನಗೂ ಸಿಗಬೇಕಾಗಿತ್ತು ಅನ್ನಿಸ್ತಿತ್ತು. ಈಗ ಒಂಟಿಯಾಗಿ ಒದ್ದಾಡ್ತಿದ್ದಾರೆ. ಏನು ಮಾಡೋದು, ವಿಧಿ ಬರಹ ಅಷ್ಟೇ. ಅಂಥ ಒಳ್ಳೆಯ ಸ್ನೇಹಿತರಿದ್ರೂ ನಿಮ್ಮಪ್ಪ ಒಂದಿಷ್ಟು ಬದಲಾಗಲಿಲ್ಲ. ಆ ವಿಧಿ ಬರಹನ್ನ ಈಗ ಬದಲಾಯಿಸಬಹುದು. ನೀನು ಮನಸ್ಸು ಮಾಡಬೇಕು ಅಷ್ಟೇ. ಏನು ಹುಡುಗಾಟ ಸುನಿ ನಿಂದು? ನೀವಿಬ್ಬರು ಕಳೆದುಕೊಂಡ ಬಾಳ ಸಂಗಾತಿಗಳು ಮತ್ತೆ ಸಿಗುವುದಿಲ್ಲ ನಿಜ. ಹಾಗಂತ ಜೀವನ ಪೂರ್ತಿ ನೀವು ಒಂಟಿಯಾಗಿ ಬದುಕಬೇಕಾಗಿಲ್ಲ. ನೀವಿಬ್ಬರು ಸಂಗಾತಿಗಳಾದರೆ ನಿಮ್ಮ ಮುಂದಿನ ಬದುಕು ನೆಮ್ಮದಿ ಸಂತೋಷದಿಂದ ಇರುತ್ತದೆ ಅಮ್ಮ. ಸುನಿ, ಏನಿದು ಹುಚ್ಚಾಟ? ಇದು ಅಮೆರಿಕ ಅಲ್ಲ. ನೋಡಿದವರು ಏನಂತಾರೆ ಹೇಳು? ನೋಡುವವರಿಗಾಗಿ ನಾವು ಬದುಕಲಿಕ್ಕಿಲ್ಲ ಅಮ್ಮ. ಭಾಸ್ಕರ್ ರಾವ್ ಅಂಕಲ್ಗೂ ಹೇಳಿದ್ದೀನಿ, ಅವರು ಊಟಕ್ಕೆ ಬರುವಷ್ಟರಲ್ಲಿ ನೀನು ನಿರ್ಧರಿಸಬೇಕು. ಮುಂದಿನ ವಾರ ಭಾಸ್ಕರ್ ರಾವ್ ತಮ್ಮ ಇಬ್ಬರು ಮಕ್ಕಳೊಡನೆ ಹೂವು, ಹಣ್ಣು, ಸಿಹಿ ತಿಂಡಿಗಳ ಸಮೇತ ಇವರ ಮನೆಗೆ ಬಂದು ಬಾಗಿಲು ಬಡಿದಾಗ ಸಂಭ್ರಮದಿಂದ ಬಾಗಿಲು ತೆರೆದು ಸುನೀತಾ ಎಲ್ಲರನ್ನೂ ಸ್ವಾಗತಿಸಿದಳು. ಒಳಗೆ ಹಪ್ಪಳ ಕರಿಯುತ್ತಿದ್ದ ಜಾನಕಿ ಒಲೆ ಆರಿಸಿ ನಾಚಿಕೆಯಿಂದಲೇ ಹೊರಗೆ ಬಂದಿದ್ಲು. ನಮಸ್ಕಾರ.